ತಿಳಿಸ್ತಾ ಇದ್ದೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ಬಲಗೈನ ಮೇಲೆ ಕೆತ್ತೋಣ, ವಾಕ್ಯ ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು.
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 ಆಮೇನ್, ಆಮೇನ್.
ಆಮೆನ್.
Hallelujah, Praise Lord.
Hallelujah.
ದೇವರು ಈ ಒಂದು ಮೇ ತಿಂಗಳಿನ ಮೊದಲನೆಯ ಬುಧವಾರದ ದಿವಸದಲ್ಲಿ ಸಭೆಯಾಗಿ ನಾವು ಪುನಃ ಈ ಒಂದು ಚಿಕ್ಕಲ್ಪುರ ಗ್ರಾಮದಲ್ಲಿ ಕೂಡುವುದಕ್ಕೆ ಅವರು ಅನುಕೂಲ ಮಾಡಿದ್ದಕ್ಕಾಗಿ ನಾನು ದೇವರನ್ನು ವಂದಿಸುವವನಾಗಿದ್ದೇನೆ. ಈ ಸಮಯದಲ್ಲಿ ನಾವು ಸತ್ಯವೇದ ಪುಸ್ತಕ, ಹೊಸ ಒಡಂಬಡಿಕೆ ಗ್ರಂಥ, ರೋಮಾಪುರದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನೇಳನೇ ವಾಕ್ಯವನ್ನು ಧ್ಯಾನ ಮಾಡೋಣ. ನಾನು ನೀನು ಆರಾಧನೆ ಮಾಡುವಂಥ ದೇವರು ಇಲ್ಲದನ್ನು ಇರುವುದಾಗಿ ರೂಪಿಸುವಂಥ ದೇವರಾಗಿದ್ದಾನೆ ಎನ್ನುವಂಥ ಅಂಶವನ್ನು ಇವತ್ತಿನ ದಿನ ಧ್ಯಾನ ಮಾಡೋಣ. ನಾಲ್ಕನೇ ಅಧ್ಯಾಯ ಹದಿನೇಳನೇ ವಾಕ್ಯ. ನಾನು ನಿನ್ನನ್ನು ಅನೇಕ ಜನಾಂಗಗಳಿಗೆ ಮೂಲ ಪಿತೃವಾಗಿ ನೇಮಿಸಿದ್ದೇನೆಂದು ಶಾಸ್ತ್ರದಲ್ಲಿ ಬರೆದಿರುವ ಪ್ರಕಾರ ಅಬ್ರಹಾಮನು ನಮ್ಮೆಲ್ಲರಿಗೂ ದೇವರ ಸನ್ನಿಧಿಯಲ್ಲಿ ಮೂಲ ಪಿತೃವಾಗಿದ್ದಾನೆ. ದೇವರು ಸತ್ತವರನ್ನು ಬದುಕಿಸುವವನಾಗಿಯೂ ಇಲ್ಲದ್ದನ್ನು ಇರುವುದಾಗಿ ಕರೆಯುವವನಾಗಿಯೂ ಇದ್ದಾನೆಂದು ಅಬ್ರಹಾಮನು ನಂಬಿದನು. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಸತ್ಯವೇದ ಹೇಳ್ತಾ ಇದೆ, ನಾವು ಆರಾಧನೆ ಮಾಡುವಂಥ ದೇವರು ಇಲ್ಲದ್ದನ್ನು ಇರುವುದಾಗಿ ಕರೆಯುವ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಆತನ ಹೆಸರೇ ಕರೆಯುವಾತನು ಎಂಬುದಾಗಿ. ಹಲ್ಲೆಲೂಯಾ. ಆತನು ಈ ಭೂಮಿಯನ್ನು, ಈ ಆಕಾಶವನ್ನು, ನಾವು ಕಾಣುವಂಥ ಸೃಷ್ಟಿಯನ್ನು ಸೃಷ್ಟಿ ಮಾಡುವಂಥ ಸಮಯದಲ್ಲಿ ಏನು ಕೂಡ ಇದ್ದೇ ಇಲ್ಲ, ಬರೀ ಕತ್ತಲಿತ್ತು ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ. ಬರೀ ಬರಿದಾಗಿ ಇತ್ತು ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ. ಆದರೆ ದೇವರು ಹೇಳಿದ, ಮಾತಾಡಿದ, ನುಡಿದ ಏನೆಂಬುದಾಗಿ? ಬೆಳಕಾಗಲಿ ಅನ್ನಲು ಬೆಳಕಾಯಿತು. ದೇವರು ಭೂಮಿಯನ್ನು ಆಕಾಶವನ್ನು ಆಗಲಿ ಎಂಬುದಾಗಿ ಹೇಳಿದಾಗ ಅವೆಲ್ಲವುಗಳು ಕೂಡ ರೂಪುಗೊಂಡವು ಎಂಬುದಾಗಿ. ಆರು ದಿವಸದಲ್ಲಿ ಸೃಷ್ಟಿಯ ಕಾರ್ಯವೆಲ್ಲ ದೇವರು ಮುಗಿಸಿದರು. ಆರನೇ ದಿವಸದಲ್ಲಿ ದೇವರು ಮನುಷ್ಯರನ್ನು ಕೂಡ ಏನು ಮಾಡಿದರು? ಉಂಟು ಮಾಡಿದರು, ರೂಪಿಸಿದರು, ಸೃಷ್ಟಿ ಮಾಡಿದರು. ಪ್ರಿಯರೇ, ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ದೇವರು ಕರೆಯುವಾತನಾಗಿದ್ದಾನೆ. ಇವತ್ತು ನನ್ನ ಜೀವಿತದಲ್ಲಿ, ನಿನ್ನ ಜೀವಿತದಲ್ಲಿ ಯಾವುದಿಲ್ವೋ ಅದನ್ನು ದೇವರು ಕರೆದು ರೂಪಿಸುವವನು ಆಗಿದ್ದಾನೆ ಪ್ರಿಯರೇ. ಅದರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ, ಆತನು ಸೃಷ್ಟಿಕರ್ತನು. ಹಲ್ಲೆಲೂಯಾ. ಸೃಷ್ಟಿಕರ್ತ ಅಂದ್ರೆ ಏನರ್ಥ ರೀ? ಯಾವುದಿಲ್ವೋ ಅದನ್ನ ಉಂಟು ಮಾಡುವವನು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಭೂಮಿ ಇದ್ದಿಲ್ಲ ಒಂದು ಕಾಲದಲ್ಲಿ, ದೇವರು ಭೂಮಿ ಆಗಲಿ ಅಂತೇಳಿ ಭೂಮಿಯನ್ನ ಉಂಟು ಮಾಡಿದ. ಸೂರ್ಯನಿದ್ದಿಲ್ಲ, ಚಂದ್ರನಿದ್ದಿಲ್ಲ, ಆಕಾಶದಲ್ಲಿರುವಂಥ ನಕ್ಷತ್ರಗಳು ಇದ್ದಿಲ್ಲ, ಅವೆಲ್ಲವುಗಳನ್ನು ದೇವರು ಏನು ಮಾಡಿದರು? ಉಂಟು ಮಾಡಿದರು ಪ್ರಿಯರೇ. ಅಬ್ರಹಾಮನು, ಆತನ ಜೀವಿತವನ್ನು ನಾವು ನೋಡುವಾಗ ಸತ್ಯವೇದ ಹೇಳ್ತಾ ಇದೆ, ಅಬ್ರಹಾಮನು ದೇವರನ್ನು ಏನು ಮಾಡಿದಂತೆ? ನಂಬಿದನು ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ. ಹಲ್ಲೆಲೂಯಾ. ದೇವರು ಏನು ಮಾಡಿದಂತೆ? ಅಬ್ರಹಾಮನನ್ ಅಬ್ರಹಾಮನನ್ನ ದೇ ಅಬ್ರಹಾಮನು ದೇವರನ್ನ ಏನು ಮಾಡಿದಂತೆ? ನಂಬಿದನು ಅಂತೇಳಿ. ಹಲ್ಲೆಲೂಯಾ. ಯಾವ ರೀತಿಯಾಗಿ ನಂಬಿಕೆ ಇಟ್ಟ? ನನ್ನ ದೇವರು ಕಲ್ಲುಗಳ ಮೂಲಕವಾಗಿ ಕೂಡ ಮಕ್ಕಳನ್ನ ಕೊಡ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ದೇವರು ಅಬ್ರಹಾಮನನ್ನ ಕರೆದಾಗ ಅಬ್ರಹಾಮನಿಗೆ ದೇಶ ಇತ್ತ?
ದೇಶ ಇತ್ತ? ಇದ್ದಿಲ್ಲ. ದೇವರು ಅಬ್ರಹಾಮನನ್ನು ಕರೆದಾಗ ಅಬ್ರಹಾಮನಿಗೆ ಮಕ್ಕಳಿದ್ರ? ಇದ್ದಿಲ್ಲ. ದೇವರು ಅಬ್ರಹಾಮನನ್ನು ಕರೆದಾಗ ಅನೇಕ ಬಹು ಸಂಪತ್ತು ಉಳ್ಳಂಥ ವ್ಯಕ್ತಿಯಾಗಿದ್ನ? ಇದ್ದಿಲ್ಲ. ಆದರೆ ದೇವರು ವಾಕ್ಯ ಹೇಳ್ತಾ ಇದೆ, ದೇವರು ಯಾವಾಗ ಅಬ್ರಹಾಮನನ್ನು ಕರೆದ್ನು, ಕರೆದಾಗ ಆತನಲ್ಲಿ ಏನೂ ಇದ್ದಿಲ್ಲ. ಆದರೆ ದೇವರನ್ನು ನಂಬಿ ಅಬ್ರಹಾಮನು ಆತನಿಗೆ ವಿಧೇಯತೆ ಉಳ್ಳವನಾಗಿ ನಂಬಿಕೆಯಿಂದ ನಿರೀಕ್ಷಿಸಿ ನಿರೀಕ್ಷೆಯಿಂದ ಜೀವಿಸ್ತಾ ಇರಬೇಕಾದ್ರೆ ದೇವರು ಯಾವುದನ್ನು ಕರೆದಿದ್ನೋ, ಕೊಡ್ತೀನಂತ ಹೇಳಿದ್ನೋ ಅವೆಲ್ಲವುಗಳನ್ನು ಯಾರಿಗೆ ಕೊಟ್ಟನರಿ? ಅಬ್ರಹಾಮನಿಗೆ ಕೊಟ್ಟ. Hallelujah, praise Lord. ನೀವು ನೋಡ್ರಿ, ದೇವರು ಕೊಡುವಂಥ ಆಶೀರ್ವಾದಗಳು ಹೆಂಗಿರ್ತಾವಂದ್ರೆ, ನಾವು ಬೇಡ್ತಾ ಇರ್ತೀವಿ ಅನೇಕ ವರ್ಷಗಳವರೆಗೆ, ಆದರೂ ಕೂಡ ಆ ಕಾರ್ಯಗಳು ಸುಫಲ ಅಂದರೆ ಸಕ್ಸಸ್ ಆಗ್ತಾ ಇರೋದಿಲ್ಲ. ಅಲ್ಲಿ ಅನೇಕ ವರ್ಷಗಳಿಂದ ಒಂದೇ ಕೆಲಸಕ್ಕಾಗಿ ನಾವು ಬೇಡ್ತಾ ಇರ್ತೀವಿ ಬೇಡ್ತಾ ಇರ್ತೀವಿ. ನಮ್ಮ ಮಧ್ಯದಲ್ಲಿ ಪ್ರಕಾಶ್ ಅವರು ಇದ್ದಾರೆ, ಸುಮಾರು ಮೂರು ವರ್ಷಗಳೇನಾಯಿತು ಅವ್ರ ಮನೆ ಕಟ್ಟಬೇಕು ಕಟ್ಟಬೇಕಂತೇಳಿ ಲಿಂಟಲ್ ಲೆವೆಲ್ಲ,
ಯಾವ್ದೇ ಬಾಕಿ ಲೆವೆಲ್ ಆಗಿ ಬಿಟ್ಬಿಟ್ಟಿದ್ನಿ.
ಅದೇ ಲಿಂಟಲ್ ಲೆವೆಲ್ ಬಾಗಿಲು ಲೆವೆಲ್ ಆಗಿ ಹಂಗೆ ಬಿಟ್ಟುಬಿಟ್ಟಿದ್ದಾರೆ. ಅಲ್ಲಿ ಮೂರು ವರ್ಷದವರೆಗೆ ಅವ್ರು ಅಂದ್ಕೊಳ್ತಾ ಇದ್ದಾರೆ, ನಾ ಈಗ ಕಟ್ಟಬೇಕು, ಬೇಗ ಎಲ್ಲ ಕಾರ್ಯಗಳನ್ನು ನಾನು ಸಕ್ಸಸ್ ಮಾಡ್ಕೊಬೇಕು, ಮದುವೆ ಕಾರ್ಯ ಎಲ್ಲ ನಡೆಸ್ಕೊಳ್ಬೇಕಂತೇಳಿ.
ಮೂರು ವರ್ಷ ಹಂಗೆ ಆಯ್ತು.
ಆದರೆ ಅವ್ರು ಅಂದ್ಕೊಳ್ತಾ ಇದ್ದಾರೆ, ಅವುಗಳು ನಡೀತಾ ಇಲ್ಲ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಆದರೆ ಅದ್ಭುತವಾದ ರೀತಿಯಲ್ಲಿ ದೇವರು ಪ್ರಿಯರೇ ಪ್ರ ಕ್ಯಾರಲ್ಸ್ ಹೋದ ಸಂದರ್ಭದಲ್ಲಿ ಒಂದು ವಾಗ್ದಾನ ಮಾಡಿದರು. ಏನಂತೇಳಿ ವಾಗ್ದಾನ ಮಾಡಿದರು? ಜ್ಞಾನವಂತೆಯು ತನ್ನ ಮನೆಯನ್ನು ಕಟ್ಟಿಕೊಳ್ಳುವಳು ಎಂಬುದಾಗಿ. ಜ್ಞಾನೋಕ್ತಿ ಪುಸ್ತಕ ಹದಿನಾಲ್ಕನೇ ಅಧ್ಯಾಯದಲ್ಲಿ ಆ ವಾಕ್ಯ ಇರುತ್ತೆ. ಆ ಒಂದು ವಾಗ್ದಾನ ಯಾವಾಗ ಬಿಡುಗಡೆ ಆಯಿತು? ಬರುವ ವರ್ಷದ ಒಳಗಡೆ ಮನೆಯೆಲ್ಲ ಕಂಪ್ಲೀಟ್ ಆಯಿತು ಪ್ರಿಯರೇ. ಹಲ್ಲೆಲೂಯಾ, ಹಲ್ಲೆಲೂಯಾ. ಈಗ ಎಂಗೇಜ್ಮೆಂಟ್ ಕೂಡ ಆಗಿದೆ, ಮದುವೆ ಕೂಡ ಮುಂದೆ ದೇವರೇ ಮಾಡಲಿಕ್ಕಿದ್ದಾನೆ. ಹಲ್ಲೆಲೂಯಾ, ಪ್ರೈಸ್. ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಯಾವುದು ಇಲ್ವೋ ದೇವರು ಅದನ್ನು ನಿನಗೆ ಕೊಡುತ್ತಾನೆ. ಅಬ್ರಹಾಮನಿಗೆ ಏನೂ ಇದ್ದಿಲ್ಲ, ಆದರೆ ಅಬ್ರಹಾಮನಿಗೆ ದೇವರು ಎಲ್ಲವುಗಳನ್ನು ಒದಗಿಸಿಕೊಟ್ಟ ಪ್ರಿಯರೇ. ದೇವರು ಮಾಡುವಂಥ ಕಾರ್ಯಗಳು ನಮಗೆ ಆಶ್ಚರ್ಯವಾಗಿ ತೋರುವಂಥವುಗಳಾಗಿದೆ. ಒಂದ್ಸಾರಿ ಮೈಕಲ್ ಏಂಜಲು ಓದಿದಂಥ ಮಕ್ಕಳಿಗೆ ಗೊತ್ತಿರುತ್ತೆ, ಆತನೊಬ್ಬ ಸುಪ್ರಸಿದ್ಧ ಶಿಲ್ಪಕಾರ. ಹಲ್ಲೆಲೂಯಾ. ಆತನು ತನ್ನ ಸ್ನೇಹಿತನ ಸಂಗಡ ಎಲ್ಲಿಗೆ ಹೋಗ್ತಾನಂದ್ರೆ ಅರಣ್ಯಕ್ಕೆ ಹೋದಂಥ ಸಂದರ್ಭದಲ್ಲಿ ತನ್ನ ಸ್ನೇಹಿತನಿಗೆ ಹೇಳ್ತಾನೆ, ಅಲ್ಲಿ ನೋಡೊಬ್ಬ ಒಳ್ಳೆಯ ಸುಂದರವಾದಂಥ ದೇವದೂತ ನಿಂತ್ಕೊಂಡಿದ್ದಾನೆ ಅಂತೇಳಿ. ಅಲ್ಲಿ ಏನಂತ ಹೇಳ್ತಾ ಇದ್ದಾನೆ? ಸುಂದರವಾದ ದೇವದೂತ ನಿಂತ್ಕೊಂಡಿದ್ದಾನೆ ಎಂಬುದಾಗಿ ತೋರಿಸಿ, ಆ ಒಂದು ಕಲ್ಲನ್ನು ತೋರಿಸಿ ಹೇಳ್ತಾ ಇದ್ದಾನೆ. ಏನಂತೇಳಿ? ದೇವದೂತ ನಿಂತ್ಕೊಂಡಿದ್ದಾನೆ ಅಂತೇಳಿ. ಸ್ನೇಹಿತ ಅಂತ ಇದ್ದಾನೆ, ಅದು ಒಂದು ಕಲ್ಲು, ಬರೀದಾಗಿರುವಂತಹ ಕಲ್ಲು, ಅಲ್ಲಿ ದೇವದೂತ ಎಲ್ಲಿದ್ದಾನೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಹಂಗೇಳಿ ಸ್ನೇಹಿತ ಏನು ಮಾಡಿದ ಪ್ರಿಯರೇ? ರೆಸ್ಟ್ ಮಾಡೋದಕ್ಕೆ, ಮಲಗೋದಕ್ಕೆ ಹೋದ ಆ ಅರಣ್ಯದಲ್ಲಿ. ಹೋದಂತಂದ್ರೆ ಸ್ವಲ್ಪ ಹೊತ್ತು ಬಿಟ್ಟು ಬಂದು ನೋಡ್ತಾನೆ, ಆ ಕಲ್ಲು ಏನಾಗಿತ್ತು? ದೇವದೂತವಾಗಿತ್ತು. ಹಲ್ಲೆಲೂಯಾ. ಅದನ್ನು ಯಾರು ಮಾಡಿದ್ರು? ಈ ಮೈಕೆಲ್ ಏಂಜಲ್ ಎನ್ನುವಂಥ ವ್ಯಕ್ತಿ. ಆತನು ಶಿಲ್ಪಗಾರನಾಗಿದ್ದ. ಬೇಡವಾದಂಥವುಗಳೆಲ್ಲವನ್ನ ತೆಗೆದು ಹಾಕಿದ. ಒಡ್ರು ಏನಂತಿರಲ್ಲ, ಹಾಂ, ಆ ಬೇಡವಾದಂಥದ್ದೆಲ್ಲ ತೆಗೆದುಹಾಕಿದ, ಸುಂದರವಾದ ಆಕಾರವನ್ನು ಅದಕ್ಕೆ ಕೊಟ್ಟ ಪ್ರಿಯರೇ. ಹಲ್ಲೆಲೂಯಾ. ಅದರಂಗೆ ದೇವರು ಕೂಡ ನಮ್ಮ ಜೀವಿತವನ್ನು ಏನು ಮಾಡ್ತಾನ್ರಿ? ರೂಪಿಸುವಂಥ ಒಳ್ಳೆಯ ಕುಂಬಾರನಾಗಿದ್ದಾನೆ. ನಾವು ಯಾವ ವಿಷಯಕ್ಕಾಗಿ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ, ಯಾವ ವಿಷಯಕ್ಕಾಗಿ ಸೊರಗಿ ಸುಣ್ಣವಾಗುವಂಥ ಅವಶ್ಯಕತೆ ಇಲ್ಲ. ದೇವರು ತಕ್ಕ ತಕ್ಕ ಕಾಲದಲ್ಲಿ ಎಲ್ಲ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡುವವನಾಗಿದ್ದಾನೆ. ಅಬ್ರಹಾಮನು ನಮಗೆ ಎಷ್ಟು ಒಳ್ಳೆಯ ಉದಾಹರಣೆ ಆಗಿದೆ ನೋಡ್ರಿ. ಆತನಿಗೆ ನಾವೇನಂತ ಕರಿತೀವಿ? ವಿಶ್ವಾಸಿಗಳ ತಂದೆ. ಆತನಿಗಿದ್ದಷ್ಟು ನಂಬಿಕೆ ಸತ್ಯವೇದದಲ್ಲಿ ಪ್ರಾರಂಭದಲ್ಲಿ ಕರೆದಿದ್ದಾರೆ ದೇವರು. ಎಂಥ ಕುಟುಂಬದಿಂದ ಕರೆದಿದ್ದಾರೆ? ಅಬ್ರಹಾಮನ ತಂದೆ ಏನನ್ನ ಮಾಡುವಂಥ ವ್ಯಕ್ತಿ? ವಿಗ್ರಹಗಳನ್ನು ಮಾಡಿ ಅವುಗಳನ್ನು ಮಾರಾಟ ಮಾಡುವಂಥ ವ್ಯಕ್ತಿ. ಅಂತಹ ಕುಟುಂಬದಿಂದ ಯಾರನ್ನ ಕರೆದ್ರು ದೇವರು? ಅಬ್ರಹಾಮನನ್ನು ಕರೆದ್ರು ಪ್ರಿಯರೇ. ಕರೆದ ಮೇಲೆ ದೇವರು ಎಲ್ಲ ವಿಧದಲ್ಲಿ ಆತನ ಏನು ಮಾಡಿದ? ಪರೀಕ್ಷೆಗೊಳಗಾದ. ನಂಬಿಕೆ ಪರೀಕ್ಷೆ ಮಾಡಲ್ಪಡ್ತು, ಆತನ ನೀತಿ ಪರೀಕ್ಷೆ ಮಾಡಲ್ಪಡ್ತು, ಆತನ ನಿರೀಕ್ಷೆ ಪರೀಕ್ಷೆ ಮಾಡಲ್ಪಡ್ತು. ಅವೆಲ್ಲ ಪರೀಕ್ಷೆ ಎಲ್ಲ ಒಳಗಾದ ಮೇಲೆ ಆತನ ಉನ್ನತವಾದ ರೀತಿಯಲ್ಲಿ ಆಶೀರ್ವದಿಸಲ್ಪಟ್ಟ. ಕೆಲವು ಜನರು ಇರ್ತಾರೆ, ಅವರು ದೇವರನ್ನು ನಂಬಿದ್ದೇವೆ ಎಂಬುದಾಗಿ ಹೇಳ್ಕೊಳ್ತಾರೆ, ಆದರೆ ಪರಿಪೂರ್ಣವಾಗಿ ದೇವರ ಕಡೆಗೆ ಅವರಿಗೆ ನಂಬಿಕೆ ಎನ್ನುವಂಥದ್ದು ಇರೋದಿಲ್ಲ. ಹಲ್ಲೆಲೂಯಾ. ಅಬ್ರಹಾಮನು ದೋಷರಹಿತನಾಗಿ ಜೀವಿಸಿದ, ದೋಷವುಳ್ಳವನಾಗಿ ಜೀವಿಸಲಿಲ್ಲ. ಅಮಾವಾಸ್ಯೆ ಮಾಡುವಂಥವ್ರು ಯಾರು? ಅಬ್ರಹಾಮನ ತಂದೆಯವರು. ಹುಣ್ಣಿಮೆ ಮಾಡುವಂಥವ್ರು, ಇನ್ನೊಂದು ಮುನ್ನೊಂದು ಕಾರ್ಯಗಳನ್ನು ಮಾಡುವಂಥವ್ರು. ಅದರೆಲ್ಲದರಿಂದ ಅಬ್ರಹಾಮನ್ ಏನು ಮಾಡಿದ್ನ ರೀ? ಹೊರಗಡೆ ಬಂದ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದರ ಸಲುವಾಗಿ ಪ್ರಿಯರೇ, ದೇವರನ್ನ ನಾವು ಯಾವಾಗ ಆತನಿಗೆ ಭಯವುಳ್ಳವರಾಗಿ ಜೀವಿಸ್ತೀವೋ ಎಲ್ಲವುಗಳನ್ನು ನಮಗೆ ಆತನು ಕೊಡುವವನಾಗಿದ್ದಾನೆ. ಇವತ್ತು ನಮ್ಮ ಜೀವಿತದಲ್ಲಿ ನಮಗೆ ಇಲ್ಲ, ಏನು ಹಣ ಇಲ್ಲ ಅಂತ ಅಂದ್ಕೊಳ್ಳ್ರಿ. ಹಲ್ಲೆಲೂಯಾ. ಆದರೆ ದೇವರು ವಾಗ್ದಾನ ಮಾಡಿದಾನೆ ಏನಂತೇಳಿ, ನಿನ್ನ ಪುಟ್ಟಿಗೆಗಳಿಗೂ ಕೊಣುವಿಗೆಗಳಿಗೂ ಶುಭ ಉಂಟಾಗುವುದು ಅಂತೇಳಿ. ನೀನು ಅಡವಿಯಲ್ಲಿ ಹೋಗುವಾಗಲೂ ನಿನಗೆ ಶುಭ ಉಂಟಾಗುವುದು, ನೀನು ಹೋಗುವಾಗಲೂ ಬರುವಾಗಲೂ ನಿನಗೆ ಶುಭ ಉಂಟಾಗುವುದು. ನೀನು ಸಾಲ ಕೊಡುವೆಯೇ ಹೊರತು ಸಾಲವನ್ನು ತೆಗೆದುಕೊಳ್ಳೋದಿಲ್ಲ. ದೇವ್ರು ಹಂಗಾರೆ ಸುಳ್ಳು ಹೇಳ್ತಾನೆ? ಹಲ್ಲೆಲೂಯಾ. ಯಾರಿಗೆ ಹೇಳಿದ ನಾವು ವಾಗ್ದಾನ ಅದು? ಯಾರು ಆತನನ್ನು ನಂಬಿ ಯಾರು ಆತನಿಗೆ ಸರಿಯಾದ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರಲ್ವಾ, ಅವರಿಗೆ ಕೊಟ್ಟಿರ್ತಕ್ಕಂಥ ವಾಗ್ದಾನ ಪ್ರಿಯರೇ. ಆ ವಾಗ್ದಾನವನ್ನು ನಾವು ಸ್ವತಂತ್ರ ಮಾಡಿಕೊಳ್ಳಬೇಕಾಗಿದೆ. ಹಲ್ಲೆಲೂಯಾ. ಅದರ ಸಲುವಾಗಿ ಪ್ರಿಯರೇ, ಇವತ್ತು ನಾವು ತಿಳ್ಕೊಬೇಕು, ದೇವರು ಇವತ್ತು ನಿನ್ನ ಹತ್ರ ಇಲ್ ಇಲ್ಲದೆ ಹೋಗ್ಬೋದು. ಏನು ಹಣ, ಆಸ್ತಿ ಆಗಿರ್ಬೋದು, ಇನ್ನೊಂದು ಮುನ್ನೊಂದು ಕಾರ್ಯ ಆಗಿರ್ಬೋದು. ಇವತ್ತಿನ ದಿನ ನಿನಗೆ ಸಮಾಧಾನ ಇಲ್ಲದೆ ಹೋಗ್ಬೋದು. ಆದರೆ ಹೇಳ್ತಾ ಇದ್ದಾನೆ ದೇವರು, ನಾನು ನಿನಗೆ ಸಮಾಧಾನವನ್ನು ಕೊಡುತ್ತೇನೆ, ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ, ನಾನು ನಿನಗೆ ಸಂತಾನ ಭಾಗ್ಯವನ್ನು ಕೊಡುತ್ತೇನೆ, ನಾನು ನಿನ್ನ ಸಮಸ್ಯೆಗಳೆಲ್ಲವುದಕ್ಕೆ ಪರಿಹಾರವನ್ನು ಕೊಡುತ್ತೇನೆ ಎಂಬುದಾಗಿ. ಅದರ ಸಲುವಾಗಿ ನೀವು ದೇವರನ್ನು ಪರಿಪೂರ್ಣವಾಗಿ ನಂಬುವುದೇ ಆದರೆ ದೇವರು ವಾಕ್ಯ ಹೇಳ್ತಾ ಇದೆ, ಆ ದೇವರು ಎಲ್ಲವುಗಳನ್ನು ತಕ್ಕ ಕಾಲದಲ್ಲಿ ನೆರವೇರಿಸುವವನಾಗಿದ್ದಾನೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದರ ಸಲುವಾಗಿ ಸತ್ಯವೇದದಲ್ಲಿ ನಾವು ಅಬ್ರಹಾಮನನ್ನು ನಾವು ನೋಡುವಾಗ ಆತನು ನಂಬಿಕೆ ಉಳ್ಳಂಥ ವ್ಯಕ್ತಿಯಾಗಿದ್ದ, ದೇವರಿಗೆ ಭಯಪಡುವಂಥ ವ್ಯಕ್ತಿಯಾಗಿದ್ದ, ದೇವರಿಗೆ ವಿಧೇಯತೆ ಉಳ್ಳವನಾಗಿ ಜೀವಿಸಿದಂಥ ವ್ಯಕ್ತಿಯಾಗಿದ್ದ. ಈ ಒಂದು ಸಮಯದಲ್ಲಿ ನಾವು ಕೂಡ ನಮ್ಮ ಜೀವಿತಗಳನ್ನು ಪರೀಕ್ಷೆ ಮಾಡ್ಕೊಬೇಕು. ನಮ್ಮ ನಂಬಿಕೆ ಯಾವ ಥರ ಇದೆ? ಹಲ್ಲೆಲೂಯಾ. ದೇವರು ವಾಗ್ದಾನ ಮಾಡಿದ್ದಾನೆ, ಆದರೆ ನಾವು ಕೆಲವು ಜನರು ಕಾಯೋದಿಲ್ಲ. ಹಲ್ಲೆಲೂಯಾ. ಅಬ್ರಹಾಮ ಎಷ್ಟು ವರ್ಷ ಕಾದನಂತೆ? ಸುಮಾರು ಇಪ್ಪತ್ತೈದು ವರ್ಷಗಳವರೆಗೆ ಅಬ್ರಹಾಮನು ಕಾದ. Hallelujah, praise lord. ಅದರ ಸಲುವಾಗಿ ಪ್ರಿಯರೇ, ನಾನು ನೀನು ಆರಾಧನೆ ಮಾಡುವಂತಹ ದೇವರು ಸರ್ವಶಕ್ತನು. ಆತನು ಖಂಡಿತವಾಗಿ ತನ್ನ ಮಕ್ಕಳಿಗೆ ಕಾರ್ಯವನ್ನು ಮಾಡುವ ದೇವರಾಗಿದ್ದಾನೆ. ಅದನ್ನು ಪರಿಪೂರ್ಣವಾಗಿ ನಾವು ನಂಬುವಾಗ, ನಿರೀಕ್ಷಿಸುವಾಗ ಆ ಎಲ್ಲ ಆಶೀರ್ವಾದಗಳನ್ನು ನಾವು ಹೊಂದಿಕೊಳ್ತೀವಿ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಮೊದಲನೇ ವಾಕ್ಯ ಹೇಳುತ್ತೆ, ನಂಬಿಕೆಯು ನಾವು ನಿರೀಕ್ಷಿಸುವಗಳ ವಿಷಯವಾಗಿ ಭರವಸದಿಂದ ಇರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳ್ಕೊಳ್ಳುವುದು ಆಗಿದೆ. ನಂಬಿಕೆ ಅಂದ್ರೆ ಏನ್ರಿ? ಇವತ್ತು ನಮ್ಮ ಹತ್ರ ಯಾವುದಿಲ್ವೋ ಅದು ದೇವರು ನನಗೆ ಕೊಟ್ಟಿದ್ದಾನೆ ಅಂತೇಳಿ ಭರವಸೆಯಿಂದ ಇರುವಂಥದ್ದೇ ನಂಬಿಕೆ. ನಂಬಿಕೆ ಅಂದ್ರೆ ಮತ್ತೆ ಬೇರೆ ಏನೂ ಅಲ್ಲ. Hallelujah, praise lord. ಆ ನಂಬಿಕೆ ಉಳ್ಳವರಾಗಿ ನಾವು ಜೀವಿಸಬೇಕು. ಕಣ್ಣುಗಳನ್ನು ಮುಚ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ದೇವ್ರ ವಾಕ್ಯ ಹೇಳ್ತಾ ಇದೆ, ಆತನು ಕರೆಯುವ ಆತನಾಗಿದ್ದಾನೆ. ಇವತ್ತು ನಿನ್ನ ಜೀವಿತದಲ್ಲಿ ಸಮಸ್ಯೆ ಇದೆಯೇನೋ, ದೇವರು ಹೇಳ್ತಾ ಇದ್ದಾನೆ, ಆ ಸಮಸ್ಯೆಯನ್ನು ನಾನು ದೂರ ಮಾಡುವಂಥ ಸಮಾಧಾನಕರ್ತನಾಗಿದ್ದೇನೆ ಎಂಬುದಾಗಿ. ಇವತ್ತಿನ ದಿನ ನಿನ್ನ ಸಾಲದ ಸುಳಿಯಲ್ಲಿ ಜೀವಿಸ್ತಾ ಇದೆಯೇನು, ದೇವ್ರ ವಾಕ್ಯ ಹೇಳ್ತಾ ಇದೆ, ನಾನು ಇತರರಿಗೆ ಸಾಲ ಕೊಡುವ ವ್ಯಕ್ತಿಗಳನ್ನಾಗಿ ಮಾಡ್ತೇನೆ ಎಂಬುದಾಗಿ. ಕುಟುಂಬದಲ್ಲಿ ನಿನ್ನ ಮಕ್ಕಳ ನಡುವೆ ನಿನಗೆ ವೈಮನಸ್ಸಿದೆಯೇನು, ದೇವ್ರ ವಾಕ್ಯ ಹೇಳ್ತಾ ಇದೆ, ನಾನು ಮತ್ತು ನನ್ನ ಕುಟುಂಬದವರು ಯೆಹೋವನನ್ನೇ ಸೇವಿಸುವೆನು ಎಂಬುದಾಗಿ ಹೇಳಿದಂಥ ಯೆಹೋಶುವನ ಆ ಒಂದು ಮಾತನ್ನು ನಾನು ನೆನಪಿಗೆ ತಂದುಕೊಳ್ಬೇಕಾಗಿದೆ ಪ್ರಿಯರೇ. ಯೆಹೋಶುವನ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಇರೋದಕ್ಕೆ ಕಾರಣ ಏನು? ದೇವರಿಗೆ ಭಯಭಕ್ತಿಯುಳ್ಳವನಾಗಿ ಯೆಹೋಶುವನು ಜೀವಿಸಿದ. ಒಂದ್ಸಾರಿ ಆಲೋಚನೆ ಮಾಡಿ, ಇವತ್ತು ಯಾವುದು ನಿನಗೆ ಇಲ್ವೋ ದೇವ್ರ ವಾಕ್ಯ ಹೇಳ್ತಾ ಇದೆ, ಚಿಕ್ಕದಾಗಿ ಆಲೋಚನೆ ಮಾಡಬೇಡ. ನನ್ನ ದೇವರು ದೊಡ್ಡ ದೇವರು, ನನಗೆ ದೊಡ್ಡದಾಗಿರುವಂಥದ್ದಂತೆ ಕೊಡುವಂಥ ದೇವರಾಗಿದ್ದಾನೆ, ಉನ್ನತವಾಗಿರ್ತಕ್ಕಂಥ ಆಶೀರ್ವಾದಗಳನ್ನೇ ನನಗೋಸ್ಕರವಾಗಿ ಇಟ್ಟಿದ್ದಾನೆ ಎಂಬುದಾಗಿ ನೀನು ನಂಬುವುದೇ ಆದರೆ ದೇವರು ಉನ್ನತವಾಗಿ ನಿನ್ನನ್ನು ಆಶೀರ್ವಾದ ಮಾಡ್ತಾನೆ ಪ್ರಿಯರೇ. ಒಂದ್ಸಾರಿ ಆಲೋಚನೆ ಮಾಡ್ರಿ. ಎಲ್ಲರೂ ಅಂದುಕೊಂಡ್ರು ಯೋಸೇಫನನ್ನ ಸತ್ತು ಹೋದ, ಗುಲಾಮನಾದ ಎಂಬುದಾಗಿ. ಆದರೆ ದೇವರು ಕರೆದಿರುವಂಥದ್ದು ಬೇರೆ ಉದ್ದೇಶಕ್ಕೋಸ್ಕರವಾಗಿ, ಇಡೀ ಪ್ರಪಂಚಕ್ಕೆ ನೀನು ಅನ್ನ ಹಾಕುವವನಾಗಬೇಕು ಎಂಬುದಾಗಿ ದೇವರು ಉನ್ನತವಾದ ರೀತಿಯಲ್ಲಿ ಯೋಸೇಫನನ್ನು ಆಶೀರ್ವಾದ ಮಾಡಿದ ಪ್ರಿಯರೇ. ಬೆತ್ಲೆಹೇಮನಲ್ಲಿ ಅಡವಿಯಲ್ಲಿ ಕುರಿಗಳನ್ನು ಕಾಯ್ತಾ ಇರುವಂಥ ವ್ಯಕ್ತಿ, ತಂದೆ ತಾಯಿಯ ಮಧ್ಯದಲ್ಲಿ, ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಬಹಳವಾಗಿ ಜಜ್ಜಲ್ಪಟ್ಟಂಥ ವ್ಯಕ್ತಿ, ಅವಮಾನಗಳನ್ನು ಅನುಭವಿಸಿದಂಥ ವ್ಯಕ್ತಿ ಚಿಕ್ಕ ವಯಸ್ಸಿನಲ್ಲಿಯೇ. ಆದರೆ ದೇವರು ಆ ಕುರಿ ಕಾಯುವಂಥ ಹುಡುಗನನ್ನು ಕರೆದ, ದೇಶದ ರಾಜನನ್ನಾಗಿ ಮಾಡಿದ ಆತನೇ ದಾವೀದನಾಗಿದ್ದಾನೆ ಪ್ರಿಯರೇ. ದೇವರು ನಿನ್ನನ್ನು ಉನ್ನತವಾಗಿರುವುದಕ್ಕಾಗಿಯೇ ಕರೆದಿದ್ದಾನೆ. ಇವತ್ತು ನೀನು ನಂಬುವುದೇ ಆದರೆ ದೇವರು ಖಂಡಿತವಾಗಿ ನಿನ್ನನ್ನು ಆ ಉನ್ನತವಾದ ಸ್ಥಾನದಲ್ಲಿ ಇರಿಸ್ತಾನೆ. ಯಾವುದು ನಿನಗೆ ಇವತ್ತಿನ ದಿನ ಮುಳ್ಳಾಗಿ ಕಾಣ್ತಾ ಇದೆ, ಆ ಮುಳ್ಳನ್ನು ಕಿತ್ತು ಹಾಕುವುದಕ್ಕಾಗಿ ದೇವರ ವಾಕ್ಯ ಬೋಧಿಸ್ತಾ ಇದೆ ಪ್ರಿಯರೇ. ನಿನಗೆ ನಿಶ್ಚಯವಾಗಿ ಮೇಲಾಗುವಂತೆ ನಾನು ನಿನಗೆ ಬಿಡುಗಡೆ ಮಾಡುವೆನು ಯೆರೆಮೀಯನೇ, ಭಯಪಡಬೇಡ.
ನಿನ್ನ ಅಕ್ಕ ಪಕ್ಕದಲ್ಲಿ, ನಿನ್ನ ಮಧ್ಯದಲ್ಲಿ, ನಿನ್ನ ಕುಟುಂಬದಲ್ಲಿ ಜೀವಿಸುವಂಥವರು ಭಯಂಕರವಾದ ರೀತಿಯಲ್ಲಿ ವೇಷಧಾರಣೆ ಭಕ್ತಿಯನ್ನು ಮಾಡ್ತಾ ಇರ್ಬೋದು. ಆದರೆ ಯೆರೆಮೀಯನೇ, ನೀನು ಮಾತ್ರ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸ್ತಾ ಇದ್ದೆ. ನಿನ್ನನ್ನು ತಾಮ್ರದ ಪೌಳಿಗೋಡೆಯನ್ನಾಗಿ ರೂಪಿಸುತ್ತೇನೆ. ಅವರು ನಿನಗೆ ಯುದ್ಧ ಮಾಡುವುದಕ್ಕೆ ಬರುವರು, ಆದರೆ ಅವರು ನಿನ್ನನ್ನು ಸೋಲಿಸಲಾಗುವುದಿಲ್ಲ ಎಂಬುದಾಗಿ ದೇವರು ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಯೆರೆಮೀಯನ ಪ್ರವಾದನೆ ಗ್ರಂಥ ಹದಿನೈದನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ. ಪ್ರಿಯರೇ, ಒಂದು ಸಂದರ್ಭದಲ್ಲಿ ಆಲೋಚನೆ ಮಾಡ್ರಿ. ಆ ದೇವರು ಇಲ್ಲದ್ದನ್ನು ಇರುವುದಾಗಿ ಕರೆಯುವ ದೇವರಾಗಿದ್ದಾನೆ. ಅಬ್ರಹಾಮನಿಗೆ ಇದ್ದಿಲ್ಲ ದೇಶ, ದೇವರು ಕರೆದ ನಾನು ನಿನಗೆ ದೇಶವನ್ನು ಕೊಡ್ತೀನಿ ಎಂಬುದಾಗಿ ದೇವರು ಕೊಟ್ಟ ಪ್ರಿಯರೇ. ಅಬ್ರಹಾಮನಿಗೆ ಇದ್ದಿಲ್ಲ ಮಕ್ಕಳು, ಸಂತಾನ ಭಾಗ್ಯ, ದೇವರು ಹೇಳಿದ ಆಕಾಶದಲ್ಲಿರ್ತಕ್ಕಂಥ ನಕ್ಷತ್ರಗಳನ್ನು ನೋಡು, ಸಮುದ್ರದ ಕಡೆಗೆ ಹೋಗಿ ಅಲ್ಲಿರ್ತಕ್ಕಂಥ ಮರಳನ್ನು ಎಣಿಸು, ಆ ರೀತಿಯಾಗಿ ನಾನು ನಿನ್ನನ್ನು ಆಶೀರ್ವಾದ ಮಾಡ್ತೀನಿ ಎಂಬುದಾಗಿ. ಇವತ್ತಿನ ದಿನ ಪ್ರಪಂಚದಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟೇಜ್ ಜನ ಅಬ್ರಹಾಮನ ಸಂತತಿಯವರೇ ತುಂಬಿಕೊಂಡಿದ್ದಾರೆ ಪ್ರಿಯರೇ. ಆಲೋಚನೆ ಮಾಡು, ಒಂದು ಸಾರಿ ಆಲೋಚನೆ ಮಾಡು. ದೇವರು ನಿನ್ನನ್ನು ಉನ್ನತವಾಗಿರುವುದಕ್ಕಾಗಿ ಕರೆದಿದ್ದಾನೆ. ಕರೆದಂಥ ದೇವರು ನಡೆಸ್ತಾನೆ, ಬಲಪಡಿಸ್ತಾನೆ, ಬಿಡುಗಡೆ ಕೊಡ್ತಾನೆ. ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಮಹೋನ್ನತನಾದ ದೇವರೇ, ಮಹಾಪರಿಶುದ್ಧನಾದ ದೇವರೇ, ಹೌದು ರಾಜ, ನೀನು ಕರೆಯುವ ದೇವರಾಗಿದ್ದೀಯಪ್ಪ. ಹೌದು ಕರ್ತನ, ಈ ಮಕ್ಕಳು ಯಾವ ಯಾವ ವಿಷಯದಲ್ಲಿ ಬಲಹೀನರಾಗಿದ್ದಾರೋ ಸ್ವಾಮಿ, ಆ ಎಲ್ಲ ಬಲಹೀನತೆಗಳನ್ನು ದೂರ ಮಾಡಪ್ಪ. ನಿನ್ನ ವಾಕ್ಯ ಹೇಳ್ತಾ ಇದೆ, ನಿನಗೆ ಒಂದು ಆಶೀರ್ವಾದ ಇದೆ, ನಿನಗೆ ಒಂದು ಶುಭ ಇದೆ, ನಿನಗೆ ಒಂದು ಶುಭ ಸೂಚನೆ ಇದೆ. ಯಾವುದಕ್ಕಾಗಿ ಇಲ್ಲಿಯವರೆಗೆ ನೀನು ಬೇಡ್ತಾ ಇದೆಯೋ ಆ ಒಂದು ಬೇಡುವಂಥ ಅಂಶ ನಿನ್ನ ಜೀವಿತದಲ್ಲಿ ನೆರವೇರಲಿಕ್ಕಿದೆ. ಹೌದು ಸ್ವಾಮಿ, ಆ ವಾಗ್ದಾನ ಸಂಪೂರ್ಣವಾಗಿ ಬಂದಿರತಕ್ಕಂಥ ಇವರ ಜೀವಿತದಲ್ಲಿ ನೆರವೇರಿಸಿ ಎಲ್ಲ ಬಲಹೀನತೆಗಳನ್ನು ದೂರ ಮಾಡು. ಇವರನ್ನು ಇವರ ಕುಟುಂಬದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸಿ ಬಲಪಡಿಸಿ ನಡೆಸಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಅರ್ಪಿಸಬೇಡ ಒಂದು ದೇವ ಪರಮ ತಂದೆ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿಯು, ಕುಮಾರನಾಗಿ ಬಂದಿರುವ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆಯು, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸೋಕೆ ಅಲಂಕರಿಸುವಿಕೆ ಕೂಡಿ ಬಂದಿರತಕ್ಕಂಥ ಇವರ ಸಂಗಡಲು, ಸಕಲ ಸದ್ಭಕ್ತರ ಸಂಗಡಲು, ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರ ಸಂಗಡಲು ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೇನ್. ಯೇಸು ರಕ್ತಕ್ಕೆ ಜಯ,
ಯೇಸು ರಕ್ತಕ್ಕೆ ಜಯ.
ಸಕಲ ಪಾಪಗಳಿಲ್ಲಯ್ಯ.
ಸಕಲ ಪಾಪಗಳ ಯೇಸು ರಕ್ತಕ್ಕೆ ಸಕಲ ಪಾಪಗಳ
ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳಿಲ್ಲಯ್ಯ. ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತ ಕಾಲ ನಾಶನ.
ಯೇಸು ಸಂಪೂರ್ಣ ಜಯ. ಸಕಲ ಪಾಪಗಳ ಅನಂತ ಕಾಲ ನಾಶ.
ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ. ಆಮೇನ್, ಆಮೇನ್, ಆಮೇನ್. ಇಂಥ ಒಳ್ಳೆ ಸಮಯದೊಳು ಯೇಸುವೇ ಬಳಿ ಬಂದೆವು, ನಿನ್ನ ಮಕ್ಕಳಾದ ನಾವು ನಿನ್ನನೇ ಅರಸಿ ಬಂದೆವು. ನಮ್ಮ ಮೇಲೆ ದಯವಿಡು ಸ್ವಾಮಿ, ನಿನ್ನ ಕರುಣೆಯನ್ನು ತೋರಿಸು. ನಮ್ಮ ಮೇಲೆ ದಯವಿಡು ಸ್ವಾಮಿ, ನಿನ್ನ ಕರುಣೆಯನ್ನು ತೋರಿಸು. ನಿನ್ನನೇ ರಕ್ಷಕನಾಗಿ ಕಾಣಲು ಪ್ರೇರಿಸು ನಮ್ಮೆಲ್ಲರ.